ಇನ್ನು ಬಸ್ ಮುಷ್ಕರಕ್ಕೆ bagalkot K S R T C bus ನಿಲ್ದಾಣಕ್ಕೆ ಈಗ ಖಾಸಗಿ ಬಸ್ಗಳು ಎಂಟ್ರಿ ಕೊಟ್ಟಿದ್ದಾವೆ. ಬಸ್ ನಿಲ್ದಾಣದ ಪ್ಲಾಟ್ಫಾರಂನಲ್ಲಿ ಖಾಸಗಿ ಬಸ್ ವಾಹನಗಳು ಬಂದು ನಿಂತಿದ್ದಾವೆ. ಖಾಸಗಿ ವಾಹನಗಳಿಗೆ ರೂಟ್ ಬೋರ್ಡ್ಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಅಂದರೆ ಖಾಸಗಿ ವಾಹನಗಳಿಗೆ ಯಾವ್ಯಾವ ಊರುಗಳಿಗೆ ಹೋಗುತ್ತೆ, ಯಾವ್ಯಾವ ಜಿಲ್ಲೆಗೆ ಹೋಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬೋರ್ಡ್ಗಳನ್ನು, ಫಲಕಗಳನ್ನು ಕೂಡ ಅವರು ಅಳವಡಿಕೆ ಮಾಡಿಕೊಂಡಿದ್ದಾರೆ. ಸಾರಿಗೆ ಇಲಾಖೆಯ ನಿಗದಿತ ದರದಲ್ಲಿ ಖಾಸಗಿ ವಾಹನಗಳು ಸಂಚಾರ ಆರಂಭ ಮಾಡಿದ್ದಾವೆ. ಅಂದರೆ ಸಾರಿಗೆ ಇಲಾಖೆಯ ಒಂದು ನಿಗದಿತ ದರ ಏನಿದೆ ಅದೇ ದರದಲ್ಲಿ ಖಾಸಗಿ ವಾಹನಗಳು ಸಂಚಾರ ಆರಂಭ ಮಾಡಿದ್ದಾವೆ. ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಖಾಸಗಿ ವಾಹನಗಳ ಸಂಚಾರ ಆರಂಭ ಆಗಿದೆ. ಬಾಗಲಕೋಟೆ ಬಸ್ ನಿಲ್ದಾಣದ ಸುತ್ತಮುತ್ತ ಪೊಲೀಸರು ಈಗ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್ ಒಂದು ಪ್ರತ್ಯಕ್ಷ ವರದಿ ತಯಾರಿಸಿದ್ದಾರೆ. ಅದರ ಜೊತೆಗೆ ಸಾರ್ವಜನಿಕರನ್ನು ಕೂಡ ಮಾತನಾಡಿಸಿದ್ದಾರೆ, ಕೇಳಿ.
ರಾಜ್ಯಾದ್ಯಂತ ಸಾರಿಗೆ ಬಸ್ ನೌಕರರ ಅನಿರ್ದಿಷ್ಟ ಅವಧಿ ಪ್ರತಿಭಟನೆಗೆ ಕೂಡ ಮುಂದಾಗಿರುವಂತದ್ದು. ನಾನೀಗ ಬಾಗಲಕೋಟೆ ಜಿಲ್ಲೆಯ ಕೇಂದ್ರೀಯ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವಂತದ್ದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಏನು K S R T C ಬಸ್ಗಳೇನಿದ್ದಾವೆ, ಸರಿಸುಮಾರು ಆರ್ನೂರ ಎಂಬತ್ತಕ್ಕೂ ಹೆಚ್ಚು K S R T C ಬಸ್ಗಳನ್ನ ವ್ಯವಸ್ಥೆಯನ್ನ ಕೂಡ ಮಾಡಿದ್ರು ಕೂಡ ಕಾರ್ಯನಿರ್ವಾಹಕ ಏನು ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆ ನಿರ್ವಾಹಕರು ಮತ್ತು ಸಾರಿಗೆಯ ಸಂಚಾರ ಮಾಡ್ಲಿಕ್ಕೆ ಬಂದಿರತಕ್ಕಂತ ನೌಕರಿಗೆ ಕೂಡ ಈಗಾಗಲೇ ಆ ಸುತ್ತೋಲೆಯನ್ನ ಕಳಿಸುವಂತ ಕೆಲಸ ಇಲ್ಲಿ ಅಧಿಕಾರಿಗಳು ಮಾಡಿದ್ರು. ಅಂತ ಕೆಲಸಕ್ಕೂ ಕೂಡ ಇಲ್ಲಿ ಜನರು ಕೂಡ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಆ ಈ ಭಾಗದಲ್ಲಿ ನೋಡ್ಬೋದು, ಇಳಕಲ್ಗೆ ಹೋಗುವ ವಾಹನವನ್ನ ವ್ಯವಸ್ಥೆಯನ್ನ ಇಲ್ಲಿ ಏನು ಆ ಸಾರಿಗೆ ಇಲಾಖೆ ಮತ್ತು ಆ ಇಲ್ಲಿ ಅಧಿಕಾರಿಗಳು ಜಂಟಿಯಾಗಿ ಇಲ್ಲಿ ಅಂದ್ರೆ ಖಾಸಗಿ ವಾಹನಗಳ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಿರುವಂತದ್ದು. ಖಾಸಗಿ ಮಾಲೀಕರನ್ನ ಮಾತಾಡ್ತಾ ಹೋಗ್ತೇನೆ. ಸರ್ ನಮಸ್ತೆ, ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಿದ್ದೀರಿ ಮತ್ತೆ ನಿಮ್ಗೆ ಇಲ್ಲಿ ಎಷ್ಟು ವಾಹನದ ವ್ಯವಸ್ಥೆಯನ್ನ ಮಾಡಿದ್ದೀರಿ?
ಸ್ಟ್ರೈಕ್ ಮಾಡ್ತೀವಂತ ಒಂದ್ ವಾರ ಮುಂಚೆನೆ ನಮ್ಗೆ ಗೊತ್ತಾಗಿತ್ತು, K S R T C ಅವರು ಸ್ಟ್ರೈಕ್ ಮಾಡ್ತಾರ ಅಂತ ತಿಳ್ಕೊಂಡು. ಅವಾಗ ನಾವು ಏನೋ ಸರ್ಕಾರ ಒಂದು ಏನೋ ಒಂದು ಅವ್ರಿವ್ರಿಗೆ ಸೆಟಲ್ಮೆಂಟ್ ಮಾಡ್ತಾರೆ, ಏನೋ ಒಂದು ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ನಾವು. ಅದೇನು ಆಗ್ಲಿಲ್ಲ. ಆದ್ರೂ ಕೋರ್ಟ್ ಆರ್ಡರ್ ಬಂದ್ರು ಅವ್ರು K S R T C ಅವರು ಅವರು ತಮ್ಮ ಹಠಾನೇ ಹಿಡ್ಕೊಂಡ್ರು. K S R T C ಅವರು ಒಂದ್ ಏನ್ ತಪ್ಪು ಮಾಡ್ಯಾರ ಅಂದ್ರೆ, ನಮ್ ಪ್ರೈವೇಟ್ ಅವರವರಿಗೆ ಒಂದ್ ಮನವಿ ಪತ್ರ ಕೊಡ್ಬೇಕಾಗಿತ್ತು, ನೀವು ನಮಗೆ ಸಹಕಾರ ಕೊಡಿ ಅಂತ ಹೇಳಿ. ನಮ್ಗೆ ಯಾವ್ದು ಸಹಕಾರ ಕೊಡಿ ಅಂತ ಹೇಳಿ ಅವ್ರು ಯಾವ್ದು ಅವರಿಂದ ಅವರಿಂದ ನಮ್ಗೆ ಯಾವ್ದು ಮನವಿ ಪತ್ರ ಬಂದಿಲ್ಲ. ಅದಕ್ಕೋಸ್ಕರ ನಮ್ಗೆ ಏನಂದ್ರು ಸರ್ಕಾರದವ್ರು ಏನ್ ಹೇಳಿದ್ರು, ಇಲ್ಲ ನೀವು ಸ್ವಲ್ಪ ಸಹಾಯ ಮಾಡ್ಬೇಕು ಜನರಿಗೆ ಅಂತ ಹೇಳಿದ್ರು. ನಿಜವಾಗಿ ನಮ್ಮ ಪರಿಸ್ಥಿತಿ ಕಠಿಣ ಆಗಿರೋದೇ ಸರ್ಕಾರದಿಂದ, ಅದು ನಮ್ಗೆ ಅರ್ಥ ಇದೆ. ಯಾಕಂದ್ರೆ ಎಲ್ಲ ಆಧಾರ್ ಕಾರ್ಡ್ ಫ್ರೀ ಆದ್ಮೇಲೆ ನಮ್ಮ ಪರಿಸ್ಥಿತಿ ಕಠಿಣ ಆಯ್ತು. ಆದಾಗ ನಾವು ಆದ್ರೂ ಕೂಡ ಇವತ್ತು ಒಂದು ಜನರಿಗೆ ಒಂದು ಸಹಾಯ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾತ್ರ ಇಲ್ಲಿ ನಾವು ವಾಹನಗಳ ಓಡ್ಸಾಕ್ ತಗೊಂಡ್ಬಂದಿದ್ದೆವು. ಯಾವುದೂ ಲಾಭಕ್ಕೋಸ್ಕರ ಬಂದಿಲ್ಲ ನಾವು.
ಮತ್ತೆ ಇನ್ನೊಂದು ಈಗ ಏನೋ ಹೇಳ್ತಾರೆ ಅವ್ರು ಹತ್ತು ರೂಪಾಯಿ ಹೆಚ್ಚು ತಗೊಂಡ್ರು ಇಪ್ಪತ್ತು ರೂಪಾಯಿ ಅನಿವಾರ್ಯ ಅದು ಪರಿಸ್ಥಿತಿ. ಯಾಕಂದ್ರೆ ಸರ್ಕಾರ ತಪ್ಪು ಮಾಡಿದಕ್ಕೆ ಜನರು ಅನುಭವಿಸ್ಬೇಕು. ನಾವೆಂತ ಚುನಾಯಿತರನ್ನ ಆರಿಸ್ಕೊಂಡ್ ಬಂದಿದೇವು ಅಂತ. ಆಧಾರ್ ಕಾರ್ಡ್ ಫ್ರೀ ಆದ್ಮೇಲೆ ನಮ್ ಟ್ಯಾಕ್ಸ್ ತುಂಬಂತ ಪರಿಸ್ಥಿತಿ ನಾವು ಇಲ್ಲ. ಆದ್ರೂ ಕೂಡ ಇವತ್ತು ಜನರದೊಂದು ಸಹಾಯ ಮಾಡ್ಬೇಕು ಅನ್ನೋ ವಿಚಾರಕ್ಕೋಸ್ಕರ ಬಂದೆವು. K S R T C ವೈರಿಗಳ ನಾವಲ್ಲ. ಕೆ ಎಸ್ ಆರ್ ಟಿ ಸಿಲಿ ನಮ್ಮ ಅಣ್ಣ ತಮ್ಮ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೆ ಎಸ್ ಆರ್ ಟಿ ಸಿಲಿ ಕೆಲಸ ಕೊಟ್ರೆ ನಾವು ಮಾಡೋರೆ. ಆದ್ರೆ ಪರಿಸ್ಥಿತಿ ಏನಾಗಿದೆ, K S R T C ಅವ್ರು ನಮ್ ಬಗ್ಗೆ ನಿರ್ಲಕ್ಷ್ಯ ತಗೊಂಡಿದ್ದಕ್ಕೋಸ್ಕರ ನಾವು ಒಳಗಡೆ ಬಂದ್ ನಿಂತಿದ್ದೆವು ಇಷ್ಟೇ. ಮತ್ತೇನು ಕೇಳಿ.
ಅಂದ್ರೆ ನಿಮ್ಗೆ ಅಧಿಕಾರಿಗಳನ್ನ ವ್ಯವಸ್ಥೆ ಮಾಡ್ಲಿಕ್ಕೆ ಏನ್ ಮಾತುಕತೆ ಆಗಿತ್ತಾ, ಏನ್ ಹೇಳಿದ್ರು ಅವ್ರಿಗೆ?
ಅಲ್ಲ, ಅಧಿಕಾರಿಗಳು ಅಧಿಕಾರಿಗಳು ನಮ್ಗೆ ಯಾವಾಗ್ಲೂ ಸಹಕಾರ ಇದ್ದಾರೆ. ಈಗಾದ್ರೂ ಸಹಕಾರ ಇದ್ದಾರೆ, ಪ್ರೈವೇಟ್ ಆಗಾದ್ರೂ ಸಹಕಾರ ಇದ್ದಾರೆ. ಯಾಕಂದ್ರೆ ನಾವು ಟ್ಯಾಕ್ಸ್ ತುಂಬಿ ಓಡಿಸ್ತೇವ್ರಿ. ನಾವು ಯಾವುದೇ ಅನ್ಯಾಯ ಮಾಡ್ತಾ ಇಲ್ಲ ಇಲ್ಲಿ. ನಾವು ಟ್ಯಾಕ್ಸ್ ತುಂಬಿ ಹೊರಗಾದ್ರೂ ಓಡಿಸ್ತಾ ಇದ್ದೇವೆ ಗಾಡಿಗಳು. ನಮ್ಮ ಸಹಕಾರಿ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಳಿದೆವು, ಅಲ್ಲ ರೀ ನಮ್ಗೆ ಸಹಕಾರ ಕೊಡ್ಬೇಕಿಲ್ಲ, ನಾವು ಯಾವಾಗ್ಲೂ ನಿಮ್ಗೆ ಹೊರಗಡೆನಾದ್ರೂ ಸಹಕಾರ ಇದ್ದೇವೆ, ಒಳಗಡೆ ಆದ್ರೂ ಸಹಕಾರ ಕೊಡ್ತೇವೆ, ನಾವು ನಿಮ್ಗೆ ಇದು ಮಾಡ್ತೇವೆ ಅಂತಂದ್ರೆ ಅವಾಗ ಈಗ ಏನ್ ಮಾಡ್ತೇವೆ, ಜನರಿಗೆ ಹೊರಗೆ ನಿಲ್ಲಿಸೋದ್ರಿಂದ ಗಾಡಿ ಇಲ್ಲ ಗಾಡಿ ಇಲ್ಲ ಅಂತ ಹೇಳಿ ಹೋಗ್ತಾರೆ.
ಎಷ್ಟು ವಾಹನ ವ್ಯವಸ್ಥೆ ಮಾಡಿದ್ರು?
ಅದಕ್ಕೆ ನಾವು ಒಂದ್ ಎರಡ್ ಮೂರ್ ಸಾವಿರ ಗಾಡಿಗಳಿದಾವು, ಎಲ್ಲ ಜಿಲ್ಲಾ ಅಂತ ಮಾಡಿದ್ದೆವು. ಇವ್ರು ನಮ್ಗೆ ಯಾವ್ದು ಮನವಿ ಪತ್ರ ಕೊಡ್ಲಾರ್ಕೆ ನಾವ್ ಇವ್ರಿಗೆ ಸಪೋರ್ಟ್ ಕೊಟ್ಟಿಲ್ಲ. ಅಕಸ್ಮಾತ್ ಕೊಟ್ರು ನಮ್ಮ ಅಧ್ಯಕ್ಷರು ವಿಚಾರ ಮಾಡ್ತಿದ್ರು ಬೆಂಗಳೂರು ಲೆವೆಲ್ ಅಲ್ಲಿ. ಈಗ ನಮ್ಗೊಂದು ಆದೇಶ ಬಂದಿದೆ, ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ ಇಲ್ಲಿ. ಎಲ್ಲ ಪೊಲೀಸ್
ನಿಮ್ಗೂ ಒಂದ್ ಮನವಿ ಕೊಡ್ಬೇಕಾಗಿತ್ತು ಅನ್ನೋದು ನಿಮ್ದು ಉದ್ದೇಶ. ಅಂದ್ರೆ ನೀವು ಹ್ಮ್.
ಕೊಡ್ಬೇಕಾಗಿತ್ತು, ಕೊಡ್ಬೇಕಾ ಕೊಡ್ಬೇಕೋ ಕೊಡಬಾರ್ದು ನೀವೇ ಹೇಳಿ ಮಾಧ್ಯಮದವರು. ಅಂದ್ರೆ ನಾವು ನಿಮ್ಮಲ್ಲಿ ನಾವು ನಿಮಗೆ ಕಣ್ಣಿಗೆ ಕಾಣಲ್ಲ ಅಂದಂಗಾಯ್ತಲ್ಲ ಅದ್ರ ಅರ್ಥ.
ಇದು ಸಾರಿಗೆ ಏನು ಖಾಸಗಿ ವಾಹನದ ಕಾರ್ಯದರ್ಶಿಗಳು ಕೂಡ ಮಾತನಾಡಿರುವಂತದ್ದು.
ನೀವು.
ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಆ ಏನು ಆ, ಏನು ನೌಕರರ ಮುಷ್ಕರ ಏನ್ ಮಾಡಿದ್ದಾರೆ, ಈ ನೌಕರರು ನಮ್ಗೆ ಹಿಂದೆ ಮನವಿ ಕೊಟ್ಟಿದ್ರೆ ನಾವು ಕೂಡ ಬೆಂಬಲ ವ್ಯಕ್ತಪಡಿಸ್ತಿದ್ವಿ. ಹೀಗಾಗಿ ನಮ್ಗೆ ಯಾವುದೇ ರೀತಿ ಮಾಹಿತಿಯನ್ನ ನೀಡದೆ ಏಕಾಏಕಿ ಮುಷ್ಕರವನ್ನ ಪ್ಲಾನ್ ಮಾಡಿದ್ದಕ್ಕಾಗಿ ನಾವು ಸಾರಿಗೆ ವ್ಯವಸ್ಥೆ ಜೊತೆಗೆ ಏನಪ್ಪಾ ಅಂತಂದ್ರೆ K S R T C ಅಧಿಕಾರಿಗಳು ಮಾತುಕತೆ ಮಾಡಿ ನಾವು ಖಾಸಗಿ ವಾಹನಗಳನ್ನ ಓಡಾಡ್ಲಿಕ್ಕೆ ಮತ್ತು ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದೀವಿ ಅನ್ನುವಂತ ಮಾತುಗಳನ್ನ ಟಿವಿ ಫೈವ್.
ಇನ್ನು ಇತ್ತ ಬಳ್ಳಾರಿ ಬಸ್ ನಿಲ್ದಾಣಕ್ಕೂ ಖಾಸಗಿ ಬಸ್ಗಳ ಪ್ರವೇಶ ಆಗಿದೆ. ಬಳ್ಳಾರಿ ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಖಾಸಗಿ ಬಸ್ಗಳು ಬಂದು ನಿಂತಿದ್ದಾವೆ. ಬೆಂಗಳೂರು, ಚಿತ್ರದುರ್ಗ ಸೇರಿ ಹಲವಾರು ಭಾಗಕ್ಕೆ ಸಂಚಾರ ಆರಂಭವಾಗಿದೆ. ಈ ಲಾಂಗ್ ರೂಟ್ಗಳಿಗೆಲ್ಲ ಪ್ರಯಾಣ ಮಾಡೋರಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗತ್ತೆ. ತಮ್ಮ ಕೆಲಸ ಕಾರ್ಯಗಳಿಗಾಗಿ ತೆರಳುವಂಥವರಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಇನ್ನು ಸಾರಿಗೆ ಬಸ್ಗಳು, ಸರ್ಕಾರಿ ಬಸ್ಗಳು ಸ್ತಬ್ಧ ಆಗಿರೋದ್ರಿಂದ ಬಳ್ಳಾರಿ ಕೇಂದ್ರೀಯ ಬಸ್ ನಿಲ್ದಾಣಕ್ಕೂ ಖಾಸಗಿ ಬಸ್ಗಳು ಆಗಮಿಸಿದವೆ. ಬಳ್ಳಾರಿ ಜಿಲ್ಲೆಯಲ್ಲಿ ಒಟ್ಟು ನೂರಕ್ಕೂ ಹೆಚ್ಚು ಖಾಸಗಿ ಬಸ್ಗಳು ಸಂಚಾರ ಮಾಡ್ತವೆ. ಸರ್ಕಾರಿ ದರದಲ್ಲೇ ಖಾಸಗಿ ಬಸ್ಗಳ ಸಂಚಾರ ನಡೆಯುತ್ತೆ. ಬಂದ್ ಬಗ್ಗೆ ಮಾಹಿತಿ ಇಲ್ಲದೆ ಬಂದಿರುವಂತಹ ಮಹಿಳೆಯರು ಪರದಾಡುವ ಪರಿಸ್ಥಿತಿ ಎದುರಾಗಿತ್ತು. ಯಾಕಂದರೆ ಸಹಜವಾಗಿ ಈ ಒಂದು ವಿಚಾರ ಎಲ್ಲರ ಗಮನಕ್ಕೆ ಬಂದಿರೋದಿಲ್ಲ. ಏನೋ ದೈನಂದಿನ ಕೆಲಸ ಇರುತ್ತೆ, ಎಂದಿನಂತೆ ಬಸ್ಗಳು ಇರುತ್ತೆ ಅಂತ ಬಸ್ ಸ್ಟಾಪ್ಗಳಿಗೆ ಬರ್ತಾರೆ. ಆದರೆ ಬಸ್ಗಳು ಇಲ್ಲ ಅನ್ನುವಂತಹ ಒಂದು ವಿಚಾರ ಸಾಕಷ್ಟು ಸಮಸ್ಯೆಗೆ ದೂಡ್ತಾ ಇದೆ ಜನರನ್ನು.
ಅದರಲ್ಲೂ ಮಹಿಳೆಯರ ಸಮಸ್ಯೆ ಹೇಳತೀರದಾಗಿದೆ. ಮತ್ತೊಂದೆಡೆ ಈಗ ಖಾಸಗಿ ಬಸ್ಗಳು ಕೂಡ ಬಸ್ ಸ್ಟಾಪ್ ಒಳಗಡೆ ಬಂದು ಪ್ರಯಾಣ ಆರಂಭಿಸಿರುವಂಥದ್ದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಒಂದೆಡೆ ಸರ್ಕಾರಿ ಬಸ್ಗಳೆಲ್ಲವೂ ಕೂಡ ಒಂದೆಡೆ ನಿಂತಿದ್ರೆ, ಮತ್ತೊಂದೆಡೆ ಖಾಸಗಿ ಬಸ್ಗಳು ಈಗ ಪ್ರಯಾಣಿಕರನ್ನ ತಮ್ಮ ತಮ್ಮ ಊರುಗಳಿಗೆ ತೆರಳೋದಕ್ಕೆ ನೆರವಾಗ್ತಾ ಇದೆ.
ಸಬರ್ ಬಸ್ ಸ್ಟ್ಯಾಂಡ್ನಲ್ಲಿ ಪ್ರೈವೇಟ್ ಬಸ್ಗಳ ಹಾವಳಿ.
ಏ ಹಾವಳಿ ಅಲ್ಲ ಕಣ, ಅವರೇ ಬರಕ್ಕೆ
ಅವರೇ ಬರಕ್.
ನಿನ್ನೆನೆ ಮೀಟಿಂಗ್ ಮಾಡೋ ಡಿ ಸಿ.
ಸುರೇಶ್ ಭೈ.